ಇದು ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ BN ಅಂತ. ಸೊ ನಾನು ಇದು ವಿಮ್ಸ್ ಪೆಟ್ ಹಾಸ್ಪಿಟಲ್ ನಾವು ಮಾಡ್ತಾ ಇದೀವಿ ಈಗ. ವಿಮ್ಸ್ ಅಂತಂದ್ರೆ ವೆಟರ್ನರಿ ಮೆಡಿಸಿನ್ ಅಂಡ್ ಸರ್ಜರಿ ಅಂತ. ಅದು ಈ concept of the VIMS hospital ಏನು ಅಂತಂದ್ರೆ, it should be one stop solution for all pet problem. ಯಾವುದೇ ಒಂದು ಸಾಕು ಪ್ರಾಣಿಗೆ ಏನೇ ಒಂದು ತೊಂದರೆ ಬಂದ್ರೆ ಇಲ್ಲಿ ಎಲ್ಲಾ ರೀತಿಯಾದ ಸೌಲಭ್ಯಗಳು ಸಿಗಬೇಕನ್ನೋದೇ, ಎಲ್ಲ ಸರ್ವಿಸಸ್ ಸಿಗ್ಬೇಕನ್ನೋದೇ ನಮ್ಮ ಆಸೆ ಆಗಿತ್ತು. ಅದರಿಂದ ನಾನು ಪ್ರಪಂಚದಲ್ಲಿ I studied in Royal Veterinary College, London, and UC Davis ಅಲ್ಲಿ ವರ್ಕ್ ಮಾಡಿ ಬಂದಿದ್ದೀನಿ. So I seen in the best institutions ಅಲ್ಲಿ ಯಾವ ರೀತಿಯಾದ ಸರ್ವಿಸಸ್ ಗಳನ್ನ ಪೆಟ್ಸ್ ಗೆ ಕೊಡ್ತಾರೆ. ಹ್ಯೂಮನ್ಸ್ ಗಿಂತ ಕಡಿಮೆ ಆಗಿ ಏನು ಅವ್ರೇನು ಸರ್ವಿಸಸ್ ಕೊಡೋದಿಲ್ಲ. ಸೊ ನಾವು ಯಾಕೆ ಮಾಡಬಾರ್ದು ಇದನ್ನಂತ ಆ ನಿಟ್ಟಿನಲ್ಲಿ ಬಂದು ನಾವು, so we started this hospital with the same concept. ಅದಕ್ಕೆ state of the art technology ಮುಖಾಂತರ ಎಲ್ಲ ಸರ್ವಿಸಸ್ ಕೊಡಬೇಕು ಅಂತ. ಹ್ಯೂಮನ್ ಅಲ್ಲಿ ಏನೇನೆಲ್ಲ ತೊಂದರೆಗಳು ಬರ್ತಾವ, ಪ್ರಾಣಿಗಳಿಗೂ ಅದೇ ರೀತಿಯ ತೊಂದರೆಗಳು ಬರ್ತಾವ. ಆ ರೀತಿಯ ತೊಂದರೆಗಳನ್ನ ಎಲ್ಲ ನಿವಾರಿಸಬೇಕು ಅಂತ ಹೇಳಿ ನಾವು ಮಾಡ್ತಾ ಇದೀವಿ. ಇದ್ರ ಜೊತೆಗೆ ನಾವು ಮೆಡ್ ಬೋರ್ಡಿಂಗ್, ಮೆಡಿಕಲ್ ಬೋರ್ಡಿಂಗ್ ಅಂತ ಕರಿತೀವಿ. ಮೆಡಿಕಲ್ ಬೋರ್ಡಿಂಗ್ ಫೆಸಿಲಿಟಿಯನ್ನು ಮಾಡ್ತಾ ಇದೀವಿ. ಯಾವುದೇ ರೀತಿಯಾದ ಪ್ರಾಣಿ ಇತ್ತಂತಂದ್ರೆ, ಮೆಡಿಕಲ್ ಸಿಕ್ ಆಗಿತ್ತಂದ್ರೆ ಆ ಸಿಕ್ ಆಗಿರೋ ಅನಿಮಲ್ಗೆ ಇದು ಬೋರ್ಡಿಂಗ್ ಕೊಡ್ತೀವಿ. ಅದ್ರ ಜೊತೆಗೆ ಇಲ್ಲಿ ಆರ್ಥೋಪೆಡಿಕ್ ಸರ್ಜರಿ ಆಗಿರ್ಲಿ, ನ್ಯೂರಾಲಜಿ ಸರ್ಜರಿ ಆಗಿರ್ಲಿ, ophthalmic surgeries, nephrology related treatments, X-ray, scanning, ಮತ್ತೆ PCR, molecular diagnostics. Basically ನಾವು ಒನ್ ಹೆಲ್ತ್ ಅಪ್ರೋಚ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಪ್ರಾಣಿಗಳು ಮತ್ತು ಮನುಷ್ಯರು ಯಾವಾಗಲೂ ಒಡನಾಟದಲ್ಲಿ ಇರೋದ್ರಿಂದ ಕೆಲವು ಕಾಯಿಲೆಗಳು ಮನುಷ್ಯರಿಂದ ಪ್ರಾಣಿಗಳಿಗೆ ಬರುತ್ತೆ, ಪ್ರಾಣಿಗಳಿಂದ ಕಾಯಿಲೆಗಳು ಬರುತ್ತೆ. ಸೊ ಇದನ್ನೆಲ್ಲ ನಿವಾರಿಸುವ ನಿಟ್ಟಿನಲ್ಲಿ ಜನಗಳಿಗೆ ನಾವು ಇದ್ರ ಬಗ್ಗೆ ಇದು ಹೇಳೋದು ಅವಶ್ಯಕತೆ ಇರುತ್ತೆ. ಸೊ we are ಎಲ್ಲರಿಗೂ ನಾವು ಇದೇ ರೀತಿಯಾದ ಇನ್ಫಾರ್ಮೇಶನ್ ಹೇಳಿ, ಸೊ ಯಾವ ರೀತಿಯಾಗಿ ನಾವು ಪಬ್ಲಿಕ್ ಹೆಲ್ತ್ ಪರ್ಸ್ಪೆಕ್ಟಿವ್ ಅಲ್ಲಿ ಪಬ್ಲಿಕ್ ಹೆಲ್ತ್ ನ ಕನ್ಸಲ್ಟೇಷನ್ ಮಾಡ್ಕೊಂಡು ನಾವು ಈ ಹಾಸ್ಪಿಟಲ್ ನ ನಡ್ಸ್ಕೊಂಡು ಹೋಗೋದಕ್ಕೆ ನಾವು ಬಹಳ ಅವಶ್ಯ ಅನುಕೂಲಗಳನ್ನ ಮಾಡಿದ್ದೀವಿ. So we request all the pet parents and all the pet lovers.
So ನಾವು ಪ್ರಥಮ ಬಾರಿಗೆ ಎಲ್ಲಾ ರೀತಿಯ, ಅಂದ್ರೆ ಹ್ಯೂಮನ್ ಅಲ್ಲಿ ಏನ್ ಫೆಸಿಲಿಟಿ ಇದೆಯೋ ಅದೇ ರೀತಿ ನಾವು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಗಳನ್ನ ಸಪರೇಟ್ ಮಾಡ್ಬಿಟ್ಟು, ಹೃದಯ ಭಾಗಕ್ಕೆ ಸಂಬಂಧಿಸಿದಂತೆ ಕಾರ್ಡಿಯಾಲಜಿ ಆಗಿರ್ಬೋದು, ಎಮರ್ಜೆನ್ಸಿ ಟ್ರಾಮಾ ಆಕ್ಸಿಡೆಂಟ್ ರಿಲೇಟೆಡ್ ಏನಿದ್ರು ಎಮರ್ಜೆನ್ಸಿ, ಮತ್ತೆ ಬೆಕ್ಕುಗಳಿಗೆ ಕ್ಯಾಟ್ OPD ಅಂದ್ಬಿಟ್ಟು ಸಪರೇಟ್ ಮಾಡ್ಬಿಟ್ಟು, ಆಮೇಲೆ ಫಿಸಿಯೋಥೆರಪಿ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಯೂನಿಟ್ ಮಾಡಿದೀವಿ. ಇನ್ಕ್ಲೂಡಿಂಗ್ ಲೇಸರ್ಸ್ ಆಗಿರ್ಬೋದು, ಹೈಡ್ರೋಥೆರಪಿ, ಟೆನ್ಸ್, ನೆಮ್ಸ್ ಅಂತ ಒಂದು ಸಪರೇಟ್ ಯೂನಿಟ್ ಅನ್ನ ಅದಕ್ಕೋಸ್ಕರ ಪ್ರಾಣಿಗಳಿಗೆ ಅಂತಾನೆ ಅಳವಡಿಸ್ಕೊಂಡಿದ್ದೀವಿ. ಏನಾದ್ರು ಸ್ಪೈನ್ ಬ್ರೇಕ್ ಆಗಿದ್ದಾಗ, ಸ್ವಾಧೀನ ಕಳ್ಕೊಂಡಿರ್ತಕ್ಕಂತ ಒಂದು ಪ್ರಾಣಿಗಳಿಗೆ ಅದಕ್ಕೆ ಒಂದು ಉಪಯೋಗ ಆಗ್ಲಿ ಅಂದ್ಬಿಟ್ಟು, ಜನರು ಅದರ ಸದುಪಯೋಗ ಪಡ್ಕೊಳ್ಳಿ ಅಂದ್ಬಿಟ್ಟು ಅದರದ್ದೇ ಸಪರೇಟ್ ಒಂದು ಭಾಗವನ್ನು ಮಾಡಿದೀವಿ. ಅದ್ರ ಜೊತೆಗೆ ಒಂದು ಫುಲ್ ಫ್ಲೆಡ್ಜ್ಡ್ OPD ಆಗಿದ್ದು, ಅದ್ರ ಜೊತೆಗೆ ಟ್ರೀಟ್ಮೆಂಟ್ ಏರಿಯಾ, ಇನ್ನೇನಾದ್ರು ಡ್ರೆಸ್ಸಿಂಗ್ ಆಗ್ಲಿ, ಬ್ಯಾಂಡೇಜಸ್ ಆಗ್ಲಿ, ಏನಾದ್ರು ಅದಕ್ಕೊಂದು 15 ಬೆಡೆಡ್ ಒಂದು ಇದನ್ನ ಮಾಡಿದೀವಿ ಟ್ರೀಟ್ಮೆಂಟ್ ಏರಿಯಾ. ಅದ್ರ ಜೊತೆಗೆ ನಾರ್ಮಲ್ ಆಗಿ ಗ್ರೂಮಿಂಗ್ ಏರಿಯಾ ಇರುತ್ತೆ, ಸ್ಪಾ ಇರುತ್ತೆ, ಆಮೇಲೆ ಸೇಲ್ಸ್ ರಿಲೇಟೆಡ್ ಇರುತ್ತೆ. ಅದನ್ನ ಮೀರಿ ನಾವು ಒಂದು ಹೆಜ್ಜೆನ ಮುಂದೆ ಇಟ್ಟಿದೀವಿ. ಸೊ ಅಂದ್ರೆ PCR integrated lab ಭಾರತದಲ್ಲೇ ಪ್ರಪ್ರಥಮವಾಗಿ ನಾವು ಅದನ್ನ ಜನರಿಗೆ ಒಂದು ಉಪಯೋಗ ಪಡ್ಕೊಳ್ಳಿ ಅಂತ ಅದನ್ನ ಇದ್ ಮಾಡ್ತಾ ಇದೀವಿ. ಅದಕ್ಕೆ ನಮ್ಮ ಸರ್ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರ ಪಾರ್ಟ್ನರ್. ಸೊ ಅವರು ಅದಕ್ಕೆ ಇದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಲ್ಲಿ, ಆಮೇಲೆ ಇಂಡಿಯಾ ವರ್ಲ್ಡ್ ನಂಬರ್ 1 ಇನ್ಸ್ಟಿಟ್ಯೂಟ್ ಅಲ್ಲಿ is the number 1 scientist. ಅವ್ರನ್ನ ನಾವು ನಮ್ ಜೊತೆ ಟೀಮ್ ಅಲ್ಲಿ ಇದ್ ಮಾಡ್ಕೊಂಡಿದೀವಿ. Is the main source for that, like ಅಂದ್ರೆ ಕೊರೋನಾದ ಟೈಮ್ ಅಲ್ಲಿ ನಿಮ್ಗೆಲ್ರಿಗೂ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ರೀತಿ PCR work ಗಳು ನಡೀತಾ ಇದ್ವು ಅಂತ. ಆ ತರದ್ದು ನಮ್ಮ ಪ್ರಾಣಿಗಳಿಗೂ ಸಹ ಒಂದು ಉಪಯೋಗ ಆಗ್ಲಿ ಅಂದ್ಬಿಟ್ಟು ಅದನ್ನೆಲ್ಲ ಮಾಡಿಸ್ಬಿಟ್ಟು ಸರ್ ಅದನ್ನ ಮೇನ್ ಲೀಡ್ ತಗೊಂಡಿದ್ದಾರೆ. ಅದು ನಾವು ಭಾರತದಲ್ಲಿ ಪ್ರಥಮ ಬಾರಿಗೆ ಇರೋದನ್ನ ಅನ್ನಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀವಿ. ಅದು ನಮ್ಮ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಇರೋದು ನಮ್ಗೆಲ್ಲರಿಗೂ ಖುಷಿ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಎಲ್ಲಾ ರೀತಿಯ ಸರ್ಜರಿಗಳು, ಅಂದ್ರೆ ಕಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ಯಾಟ್ರಾಕ್ಟ್ ಆಗ್ಲಿ, ಕಾರ್ನಿಯಾ ರಿಲೇಟೆಡ್ ಸರ್ಜರೀಸ್ ಆಗ್ಲಿ, bone related surgeries like hip bone, spinal surgeries, like ಮನುಷ್ಯರಲ್ಲಿ ಎಲ್ಲಾ ರೀತಿ ನಡೀತಾ ಇದೆ. ಬಟ್ ಅದು ನಮ್ಮ ಪ್ರಾಣಿಗಳಿಗೆ ಸಿಗ್ತಾ ಇಲ್ಲ. ಅಂದ್ರೆ ಏನೋ ಒಂದು ನೆಗ್ಲಿಜೆನ್ಸ್ ಆಗ್ತಾ ಇರ್ತಿತ್ತು. ಬಟ್ ಅದನ್ನೆಲ್ಲ ನಾವು ಒಂದು ಕನ್ಸಿಡರ್ ಮಾಡ್ಕೊಂಡು, ಸೊ ಎಲ್ಲಾ ರೀತಿಯ ಸರ್ಜರೀಸ್ ಗಳನ್ನ ಅದಕ್ಕೆ ಒಂದು ಕೇರ್ ತಗೊಳಕ್ಕೋಸ್ಕರ 30 ಅನಿಮಲ್ಸ್ ನ ಎಟ್ ಎ ಟೈಮ್ ನಾವು ಅಡ್ಮಿಷನ್ ಮಾಡ್ಕೊಳೋ ಅಂತ ಫೆಸಿಲಿಟಿ ಕೂಡ ನಮ್ಮಲ್ಲಿ ಅಳವಡಿಸ್ಕೊಂಡಿದೀವಿ. ಸೊ ಒಂದು 3 ದಿನ, ಒಂದು ವಾರ, ಒಂದು ತಿಂಗಳು, 6 ತಿಂಗಳು ಅವ್ರಿಗೆ ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಕೊಡತಕ್ಕಂತ ಫೆಸಿಲಿಟಿ ಅವ್ರಿಗೆ ಮಾಡಿದೀವಿ. ಮನುಷ್ಯರಲ್ಲಿ ಹಾಗೆ ಕಿಡ್ನಿ ಫೇಲ್ಯೂರ್, ಕಿಡ್ನಿ ವೈಫಲ್ಯ ಆದಾಗ ಏನು ಡಯಾಲಿಸಿಸ್ ಮಾಡ್ತೀವೋ, ಅದು ಕೂಡ ನಮ್ಮಲ್ಲಿ ಅಳವಡಿಸ್ಕೊಂಡಿದೀವಿ. ಸೊ ಯಾವುದೇ ರೀತಿಯ ತೊಂದರೆ ಆಗದಂಗೆ ಪ್ರಾಣಿಗಳ ನೋವನ್ನು ಯಾವ ಯಾವ ರೀತಿಯಲ್ಲಿ ನಾವು ನಿವಾರಿಸಬಹುದು, ಪ್ರತಿಯೊಂದನ್ನು ಜಾಗರೂಕವಾಗಿ ಅದನ್ನ ಅಳವಡಿಸ್ಕೊಂಡು ಒಂದು ಸುಸಜ್ಜಿತ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದೀವಿ. ಸೊ ಜನರು ಅದರ ಸದುಪಯೋಗ ಪಡ್ಕೋಬೇಕಂತ ತಮ್ಮ ಮೂಲಕ ಇದನ್ನ ಬೇಡ್ಕೊಳ್ತಾರೆ.
ಸುರೇಶ್ ಗೌಡ ಅವರು ಹಾಗೂ ಮತ್ತು ಡಾಕ್ಟರ್ಸ್ ಟೀಮ್ ವಿಮ್ಸ್ ಅಂತ ಪೆಟ್ಸ್ ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ. ನಿಜಕ್ಕೂ ಈ ಹಾಸ್ಪಿಟಲ್ ಕರ್ನಾಟಕದಲ್ಲ, ಸೌತ್ ಇಂಡಿಯಾದಲ್ಲೆಲ್ಲ ಮೋಸ್ಟ್ಲಿ ಈ ತರ ಒಂದು ದೊಡ್ಡ ಹಾಸ್ಪಿಟಲ್ ಪ್ರಾಣಿಗಳಿಗಾಗಿ, ಅಂದ್ರೆ ನಾಯಿಗಳಿಗೆ ವಿಶೇಷವಾಗಿ ಮತ್ತು ಅದೊಂದು ದೊಡ್ಡ ಹಾಸ್ಪಿಟಲ್ ಮಾಡಿದ್ದಾರೆ. ಹೇಗೆ ಮನುಷ್ಯರಿಗೆ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಅಂತ ಹೇಗಿರುತ್ತೆ, ಅದ್ರಗಿಂತ ಒಂದು ಹೆಚ್ಚಿನ ಒಂದು ಹಾಸ್ಪಿಟಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಅವ್ರದ್ದು ಬೇರೆ ಬೇರೆ ಪ್ಲಾನ್ಗಳಿದೆ. ಸರ್ಜಾಪುರಲ್ಲಿ ಇನ್ನು 1 ಎಕರ್ ಲ್ಯಾಂಡ್ ಅಲ್ಲಿ ಮಾಡ್ಬೇಕಂತ ಪ್ಲಾನ್ ಇದೆ. ಒಳ್ಳೇದಾಗ್ಲಿ. ಯಾಕಂದ್ರೆ ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಮನುಷ್ಯ ಮಕ್ಕಳಿಗೆ ಎಷ್ಟು ಜಾಸ್ತಿ ಪ್ರೀತಿ ಮಾಡ್ತೀವಿ, ಅದ್ರಗಿಂತ ಒಂದು ಹೆಚ್ಚು ನಾಯಿಗಳಿಗೆ ಪ್ರೀತಿ ಮಾಡ್ತೀವಿ. ಯಾಕಂದ್ರೆ ಆ ಒಂದು ಪ್ರಾಣಿ ಕಿಚನ್ ಇಂದ ಹಿಡಿದು ಬೆಡ್ರೂಮ್ ಇಂದ ಹಿಡಿದು ಎಲ್ಲಾ ಕಡೆ ಹೋಗಕ್ಕೆ ಒಂದು ಅವಕಾಶ ಕೊಡ್ತೀವಿ. ಹಾಗಾಗಿ ಎಲ್ಲರೂ ಪೆಟ್ಸ್ ಲವರ್ ಇದೀವಿ. ಒಳ್ಳೇದಾಗ್ಲಿ ಸುರೇಶ್ ಗೌಡ್ರು ಮತ್ತು ಅವ್ರ ಫ್ಯಾಮಿಲಿ ಒಳ್ಳೇದಾಗ್ಲಿ. ಇದೇ ತರ ಪ್ರಾಣಿಗಳಿಗೆ ಒಂದು, ಯಾಕಂದ್ರೆ ಇದು ಒಂದು ಸೇವೆ ಇದು. ಅವ್ರು ಮಾಡ್ತಕ್ಕಂಥ ಒಂದು ಸೇವೆ. ದೇವರು ಇನ್ನೂ ಅವ್ರಿಗೆ ಬೇರೆ ಶಕ್ತಿ ಕೊಡ್ಲಿ, ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ವಿಶೇಷವಾಗಿ ನನ್ನ ಸೋದರ ತರುಣ್ ಅವರು ಬಂದಿದ್ದಾರೆ ಹಾಗೂ ನಮ್ಮ ರೂಪಾ ಮೇಡಮ್ ಅವರು ಬಂದಿದ್ದಾರೆ. ಎಲ್ಲರೂ ಸುರೇಶ್ ಗೌಡ್ರು ಮತ್ತು ಅವರು ಡಾಕ್ಟರ್ಸ್ ಫ್ಯಾಮಿಲಿ ವಿಶ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ವಿಮ್ಸ್ ಅಂಡ್ ಟೀಮ್ಗೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಹಾಗೆ ವಿಮ್ಸ್ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರಿಗೆ ಅಂಡ್ ಅದಕ್ಕೆಲ್ಲ ಉಸ್ತುವಾರಿ ವಹಿಸ್ಕೊಂಡಿರೋ ಎಲ್ಲರಿಗೂ ನನ್ನ ಕಡೆಯಿಂದ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ ಸರ್. ಬಹಳ ಅದ್ಭುತವಾದಂಥ ಒಂದು ಮೂವ್.
ಸಂಸ್ಕೃತದಲ್ಲಿ ಹೇಳ್ತಾರೆ, ವೈದ್ಯೋ ನಾರಾಯಣೋ ಹರಿ ಅಂತ ಅಂದ್ಬಿಟ್ಟು ಅಂತ. ಸೊ ದೇವ್ರಿಗೆ ಹೋಲಿಸ್ತೀವಿ ನಾವು ಡಾಕ್ಟರ್ಸ್ಗಳನ್ನ. ಅದೇನಂತಂದ್ರೆ ನಮ್ಗೆಲ್ಲ ಟ್ರೀಟ್ ಮಾಡ್ತಾರೆ ಮನುಷ್ಯರಿಗೆ ಅಂತ. ನನಗನ್ಸುತ್ತೆ ವೆಟರ್ನರಿ ಡಾಕ್ಟರ್ಸ್ ಅದಕ್ಕಿಂತ ಒಂದ್ ಪಟ್ಟು ಮೇಲೆ ಅಂತ ಅಂದ್ಬಿಟ್ಟು. ಡಾಕ್ಟರ್ಸ್ ಆದ್ರೂ ಪೇಷಂಟ್ ಬಂದ್ರೆ ಫಸ್ಟ್ ಮಾತು ಕೇಳದೆ ಏನ್ ನಿಮ್ ಸಮಸ್ಯೆ ಅಂತ. ಒಬ್ಬ ವೆಟರ್ನರಿ ಡಾಕ್ಟರ್ಗೆ ಅದು ಕೇಳಕ್ ಆಗೋದಿಲ್ಲ ಸರ್, ಅವ್ನು ತಿಳ್ಕೋಬೇಕು ಅದಕ್ಕೆ ಏನ್ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು. ಸೊ ಡಾಕ್ಟರ್ಸ್ ಅಲ್ಲಿ ತುಂಬಾ ಉನ್ನತವಾದ ಸ್ಥಾನದಲ್ಲಿದ್ದಾರೆ ಅಂತ ವೆಟರ್ನರಿ ಡಾಕ್ಟರ್ಸ್ ಅಂತ ನನ್ನ ಒಂದು ಫೀಲಿಂಗ್. ಯಾಕಂತಂದ್ರೆ ಒಂದು ಮೂಕ ಪ್ರಾಣಿ, ಅದಕ್ಕೇನು ಹೇಳಕ್ ಬರಲ್ಲ, ಅದಕ್ಕೇನು ಎಕ್ಸ್ಪ್ರೆಸ್ ಮಾಡಕ್ ಬರಲ್ಲ. ಅಂಡ್ ನಾನ್ ನೋಡಿದೀನಿ ಇವತ್ತಿನ ಜನರೇಷನ್ ಅಲ್ಲಿ ಪೆಟ್ಸ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಜನ ಅಂತ. ಅದು ನೀವು ಪೆಟ್ಸ್ ಮಾತ್ರ ಟ್ರೀಟ್ ಮಾಡ್ತಾ ಇಲ್ಲ ಸರ್, ಇದು ಆ ಪೆಟ್ಸ್ ನ ಇಟ್ಕೊಂಡಿರೋ ಓನರ್ಸ್, ಪೇರೆಂಟ್ಸ್ ಏನಿರ್ತಾರಲ್ಲ ಅವ್ರನ್ನ ಟ್ರೀಟ್ ಮಾಡ್ತಾ ಇರ್ತಾರೆ. ಮನುಷ್ಯರಿಗೆ ನಿಜವಾಗ್ಲೂ ಅವ್ರುಗಳಿಗೆ ಅದು ಟ್ರೀಟ್ಮೆಂಟ್, ಅದು ಅಷ್ಟು ಎಮೋಷನಲಿ ಕನೆಕ್ಟ್ ಆಗಿರ್ತಾರೆ. ಇವತ್ತಿನ ಒಂದು ಬಿಸಿ ಶೆಡ್ಯೂಲ್, ಕಾರ್ಪೊರೇಟ್ ಲೈಫ್, ಈ ತರದೆಲ್ಲ ಮಧ್ಯದಲ್ಲಿ ಎಷ್ಟೊಂದ್ ಜನ ಕಪಲ್ಸ್ ನಾನು ನೋಡ್ದಂಗೆ ಮಕ್ಕಳಾಗಿಲ್ಲ ಅಂದ್ರೆ ಅವರು ಪ್ರಾಣಿಗಳನ್ನ ಮಕ್ಕಳ ತರ ಟ್ರೀಟ್ ಮಾಡ್ತಾರೆ. ಅವ್ರಿಗೆ ಒಂದು ಕಪಲ್ಗಳಿಗೆ ಅದೊಂದು ಎನರ್ಜಿ ಕೊಡುತ್ತೆ. ಈ ಡಾಗ್ಸ್, ಕ್ಯಾಟ್ಸ್ ಏನಾದ್ರೂ ಆಗಿದ್ರು ಅಷ್ಟು ಅದ್ಭುತವಾದಂತ ಒಂದು ಎನರ್ಜಿ ಕೊಡುತ್ತೆ. ಅಂಡ್ ನಾನು ಆಲ್ವೇಸ್ ಬೀನ್ ಪೆಟ್ ಲವರ್. ನಾನು ಒಂದು ನಮ್ಮನೇಲಿ ಯಾವಾಗ್ಲೂ ಒಂದು ನಾಯಿ ನಮ್ಮ ಜೊತೆಗೆ ನಮ್ಗೆ ಟ್ರಾವೆಲ್ ಮಾಡ್ತಾನೆ ಇರುತ್ತೆ. So I know the importance of that. And ಇವತ್ತು ಪೆಟ್ ಕ್ಲಿನಿಕ್ಸ್ ಅಂತಂದ್ರೆ ತುಂಬಾ ಚಿಕ್ಕದಾಗಿ ಅದೇನೋ ಸಿಂಪಲ್ ಆಗಿ ಮಾಡ್ಕೊಂಡಿರ್ತಾರೆ. ಇದು ಬಂದ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡುವಂತ ಎಲ್ಲಾ ಕಾಂಪಿಟೇಷನ್ ಒಂದು ಪೆಟ್ಟಿಗೆ ಕೊಡ್ತಾ ಇರೋದು. Congratulations sir, big congratulations to ಇದು ಯಾರು ಒಂದು ಥಾಟ್ ಪ್ರೊಸೆಸ್ ಮಾಡಿದ್ರು ಅದು ಖಂಡಿತವಾಗ್ಲೂ ಅದು ಈ ತರ ಒಂದು ಪ್ರೈಮ್ ಏರಿಯಾದಲ್ಲಿ ಆರಾಮಾಗಿ ಇದು ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲಿ ಒಂದು ಕಮರ್ಷಿಯಲ್ ಬಿಸ್ನೆಸ್ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು ಸರ್. ಬಟ್ ನೀವು ಒಂದು ಸೇವೆ ಮನೋಭಾವದಲ್ಲಿ ನೀವು ಮಾಡ್ತಾ ಇರೋದಕ್ಕೋಸ್ಕರ ಸರ್ ನೀವಿಬ್ಬರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್. ಅಂಡ್ ಈ ತರ ಒಂದು ಅದ್ಭುತವಾದಂತ ಒಂದು ಇನಾಗ್ರೇಷನ್ ನಮಗೆ ಕರ್ಸಿದ್ದಕ್ಕೆ ನಾನು ಸ್ವಲ್ಪ ತುಂಬಾ ಧನ್ಯವಾದಗಳು ಹೇಳ್ತೀವಿ ಸರ್ ನಿಮ್ಗೆ. ಇದು ಅದ್ಭುತವಾಗ್ಲಿ. We always been pet friendly people and pets ನ ಮಕ್ಕಳ ತರ ನೋಡ್ಕೊಂತಾರೆ ಎಲ್ಲರಿಗೂ. ಇಲ್ಲಿ ಈ ಸರೌಂಡಿಂಗ್ ಅಂತಲ್ಲ, ಬೆಂಗಳೂರಲ್ಲಿ ಎಲ್ಲಿದ್ರು ಕೂಡ ಈ ತರ ಒಂದು ಟಾಪ್ ನಾಚ್ ಹಾಸ್ಪಿಟಲ್ ಇದೆ. ಫಸ್ಟ್ಲಿ ನಾನು ವಿಶ್ ಮಾಡ್ತೀನಿ ನಿಮ್ಮ ಪೆಟ್ಸ್ ಏನು ಆಗದೆ ಇರಲಿ, ಬಟ್ ಏನೇ ಒಂದು ಸಮಸ್ಯೆ ಇದ್ರು ಪ್ಲೀಸ್ ಕನ್ಸಲ್ಟ್ ವಿಮ್ಸ್ ಅಂತ ನಾನು ಹೇಳ್ತೀನಿ. Once again congratulation sir.
Sir, for having us here. ನನಗೆ ವೆಟರ್ನರಿ ಹಾಸ್ಪಿಟಲ್ ಇಲ್ಲಿ ನೋಡಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯಿತು, because personally I am an animal lover. ನಮ್ಮ ಮನೇಲಿ ಐದು ನಾಯಿ ಇದೆ, chickens ಇದೆ, ಬಟ್ ಅದೆಲ್ಲ ಮಂಗಳೂರಲ್ಲಿ ಇದೆ sir. So please open one in Mangalore. Thank you, congratulations once again.
ಇಲ್ಲ, ನಾನು ಇವರು ಮಂಗಳೂರು ಮನೆಗೆ ಹೋದಾಗ ಅದೇ ಹೇಳ್ತೀನಿ, ನಿಮ್ದು ಮನೇನ ಝೂನಾ ಅಂತ ಅಂದ್ಬಿಟ್ಟು. ಐದು ನಾಯಿ ಇದೆ, ಅಲ್ಲಿ ಪಾರಿವಾಳಗಳು ಸಾಕಿರ್ತಾರೆ, ಬೆಕ್ಕಿದೆ, ಇನ್ನೊಂದು ಒಂದು ಹಾವು ಕೂಡ ಪಕ್ಕದ ಅಲ್ಲಿ ಸೈಡಲ್ಲಿ ಹೋಗ್ತಾ ಇರುತ್ತೆ, ಹಾವು ಹಾವು ಹೋಗ್ತಾ ಇರುತ್ತೆ ಬಿಡಿ ಅನ್ನೋಷ್ಟು ಫ್ರೆಂಡ್ಲಿ ಇವರು ಇವ್ರ ತಾಯಿ ಎಲ್ಲರೂ. ಅಂದ್ರೆ ಪೆಟ್ಸ್ನೇ ಅಷ್ಟು. ನಾವು ಮನೆಗೆ ಹೋದ್ರೆ ಅವ್ರ ಮಂಗಳೂರು ಹೋಗ್ತೀವಿ ಅಂತಂದ್ರೆ ನಾನು ಮಂಗಳೂರು ಕರ್ಕೊಂಡು ಹೋಗ್ತೀನಿ ಅಂತ ಎಕ್ಸೈಟ್ಮೆಂಟ್ ಇಲ್ಲ, ಅಲ್ಲಿ ಆ ಪೆಟ್ಸ್ ನೋಡ್ತೀನಿ ಅಂತ ಅಂದ್ಬಿಟ್ಟು ಅಂತ ಅಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಖುಷಿ ಆಗ್ತೀವಿ.
ಮ್ಯಾಂಗ್ಳೂರ್ ಸರ್, ಮ್ಯಾಂಗ್ಳೂರಲ್ಲಿ ಒಂದು ಓಪನ್ ಆಗಲಿ ಬೇಗದಲ್ಲಿ ಅಂತ ಕೇಳ್ಕೊತೀನಿ.